Hi guys, welcome back to my YouTube channel. ಈಗೆದ್ದೆ. ಇವತ್ತೇನಪ್ಪ ಲಾಗು ಅಂದರೆ, ಫಾರಮ್ಗೆ ಸುಣ್ಣ ಹಾಕಬೇಕು ಮತ್ತು ಮಾಮೂಲಿ ಇವತ್ತೇನೇನು ಮಾಡ್ತೀನಿ ಅವತ್ತೆಲ್ಲ ತೋರಿಸ್ತೀನಿ ಬನ್ನಿ ಇವತ್ತು ಗೈಸ್. ಬನ್ನಿ, ಇದು ಮೋಟ್ರ್ ಫಿಟ್ ಮಾಡೋಕೆ ಹೋಗೋಣ. ಮನೇಲಿ ಮಡಗಿರ್ತೀವಿ, ಅಲ್ಲೋಗಿ ಫಿಟ್ ಮಾಡಬೇಕೀಗ. ರೋಸಿ ಬೈಲಿ ಎದ್ದೆ. ಗೈಸ್, ಇವಳ್ದೆ ಸುಖ ಪುರ್ಸ ನೋಡಿ, ಇನ್ನೂ ನಿದ್ದೆ ಮಾಡ್ತಾವಳೆ. ಈಗಲೂ ನಿದ್ದೆ ಮಾಡ್ತಾಳೆ, ಮಧ್ಯಾಹ್ನ ನಿದ್ದೆ ಮಾಡ್ತಾಳೆ, ಯಾವಾಗಲೂ ನಿದ್ದೆ ನಿದ್ದೆ ನಿದ್ದೆ. ಗೈಸ್, ಯಾಕೆ ನಾನು ಇಷ್ಟು ದಿನ ಫಾರಮ್ದು ಅಪ್ಡೇಟ್ ಮಾಡಿಲ್ಲ ಮತ್ತು ವೀಡಿಯೋಗಳು ಹಾಕಿಲ್ಲ ಅಂದರೆ, ಇರಲಿಲ್ಲ. ಹೇಳಬೇಕು ಅಂದರೆ ನಾನು ಊರಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ಲಿಫ್ಟಿಂಗ್ ಎಲ್ಲ ಆಗೈತೆ, ಕೋಳಿ ಲಿಫ್ಟಿಂಗ್ ಆಗಿ ಎಲ್ಲ ಆಗೈತೆ. ಅಂದರೆ ರಿಸಲ್ಟ್ ಹೋಗೈತೆ ಈ ಬ್ಯಾಚು. ನಾನು ಹೇಳೋದ್ನೆಲ್ಲ, ಒಂದೇ ಬ್ಯಾಚ್ ಅಂದರೆ ಆಗ್ತೇಟ್ಗೆ ಎತ್ತಕ್ಕಾಗಲ್ಲ ದುಡ್ಡನ್ನ, ಕಾಯಬೇಕು, ಖಾದಿ ಎತ್ತಬೇಕು ಅಂತ ಹೇಳಿದ್ದೆ ಸ್ಟಾರ್ಟಿಂಗ್ ವೀಡಿಯೋದಲ್ಲೇ, ಫಸ್ಟ್ನೇ ಲಾಗಲ್ಲೇ ಹೇಳಿದ್ದೀನಿ ಖಾದಿ ಎತ್ತಬೇಕು ಅಂತ. ಮತ್ತು ಫಸ್ಟ್ ಒಂದು ಬ್ಯಾಚ್ ಹೋಯ್ತು ಅಂತ ಬಿಟ್ಟಿಲ್ಲ ನಾವು. ಈಗ ನೋಡಿ, ಯಾವಾಗ ಇನ್ನೊಂದು ಬ್ಯಾಚ್ ರೆಡಿ ಮಾಡ್ತಾಯಿದ್ದೀವಿ. ಈಗ ಆ ಕಂಪ್ನಿಲ ಬೇರೆ ಕಂಪ್ನಿ ಐತೆ, ಬೇರೆ ಕಂಪ್ನಿಲಿ ತೊಗೋತೀವಿ. ಆ ಕಂಪ್ನಿಲಿ ರಿಸಲ್ಟ್ ಹೋಯ್ತೆ, ಲಾಕ್ ಆಗೈತೆ. ಲಾಕ್ ಆಗೋದ್ರಿಂದ ನಮ್ಮ ಫಾರಮ್ಮು ಲಾಕ್ ಆಗೈತೆ, ಆ ಕಂಪ್ನಿಲಿ ಬಿಡಲ್ಲ. ಈಗ ಬೇರೆ ಕಂಪ್ನಿಲಿ ತೊಗೋಬೇಕು. ಬೇರೆ ಕಂಪ್ನಿಗೆಲ್ಲ ರೆಡಿ ಆಗೈತೆ. ಏನಿದ್ರು ಒಂದು ಫಂಕ್ಷನ್ ಬೇರೆ ಐತೆ, ಆ ಫಂಕ್ಷನ್ ಮುಗಿಸ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋದು. ಭಾನುವಾರ ಮುಗಿಸ್ಕೊಂಡು ಮರಿ ಬರುತ್ತೆ ಅಂತಂದವ್ರೆ, ನೋಡಬೇಕು ಯಾವತ್ತು ಅಂತ. ಈ ಇನ್ಮೇಲೆ ಲಾಗು ಕಂಟಿನ್ಯೂಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ಗೈಸ್. ಬನ್ನಿ, ಈಗ ಫಿಟ್ ಮಾಡೋಣ ಮೋಟ್ರನ್ನ. ಗೈಸ್ ನೋಡ್ಬೋದು, ಇಲ್ಲೇ ಫಿಟ್ ಮಾಡೋದು. ಸ್ವಲ್ಪ ಗಲೀಜೆಲ್ಲ ಆಗ್ಬಿಟ್ಟೈತೆ. ಈಗೇನು ನಡೆಯುತ್ತೆ, ಸುಣ್ಣ ಹಾಕೋದಲ್ವಾ, ನಡೆಯುತ್ತೆ. ಇದೇನು ಯೂಸ್ ಮಾಡಲ್ಲ, ಸುಮ್ಮನೆ ಕ್ಲೀನ್ ಮಾಡಿ ಮಡಿಕೋತೀವಿ ದನಿಗೆ ನೀರಿಗೆ ನೀರು ಕುಡ್ಸೋಕ್ಕೆ. ಕ್ಲೀನ್ ಮಾಡಬೇಕು ಇವಾಗ. ಫಸ್ಟ್ ಇದು ಎಲ್ಲ ಸುಣ್ಣಕ್ಕೆಲ್ಲ ಹಾಕ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ತೀವಿ ಒಂದೇ ಸತಿ. ಬನ್ನಿ, ಇಲ್ಲೇ ಫಿಟ್ ಮಾಡೋದು. ಇಲ್ಲಿ ಫಿಟ್ ಮಾಡ್ಕೊಂಡು ಇಲ್ಲಿ ವಾಲ್ಗೇಟ್ ಐತೆ ಈ ಥರ. ಮೇಲ್ಗಡೆ ಸ್ವಿಂಗ್ ಕ್ಲಿಯರ್ ಮಾಡ್ತೀವಲ್ಲ, ಅದರಿಂದನೇ ಎಲ್ಲ ಹಿಂಗೆ ಜಾಯಿಂಟಿಗೆ ಕೊಟ್ಟಿದ್ವಿ. ಈ ಫಾರಮ್ಗೂ ಈ ಇದಕ್ಕೂ ಹೋಗುತ್ತೆ, ಮತ್ತು ಈ ಇದಕ್ಕೂ ಅಲ್ಗ್ಬಿಟ್ಟಿದ್ದೀವಿ. ಈ ಥರ ಎಲ್ಲ ಗುಂಡಿ ತೋಡ್ಕೊಂಡು ಅಲ್ಲಿ ಈ ಥರಕ್ಕೆ ನೋಡ್ಬೋದು. ಈಗ ಎರಡು ಕಡೆನೂ ವಾಲ್ಗೇಟ್ ಹೊಡ್ಕೊಬಿಟ್ರೆ ಇಲ್ಲಿ ಬರುತ್ತೆ ನೀರು. ಎಸ್ ನೋಡ್ಬೋದು, ಫಿಟ್ ಮಾಡ್ತಾಯಿದ್ದೀನಿ. ಫಿಟ್ಟಿಂಗ್ ಆಯಿತು. ಗೈಸ್ ನೋಡ್ಬೋದು, ಎಲ್ಲ ಫಿಟ್ಟಿಂಗ್ ಆಗೈತೆ. ಫಾರಮ್ ಒಳಗಡೆ ನಾವು ಹಾಕಿದ್ದೀವಿ. ಬನ್ನಿ ತೋರಿಸ್ತೀನಿ. ಏನೋ ಕರೆಂಟ್ ಬರಬೇಕಷ್ಟೇ, ಕರೆಂಟ್ ಬಂದಮೇಲೆ ಸ್ಟಾರ್ಟ್ ಮಾಡೋದು. ಕರೆಂಟ್ 8:30 ಏನೋ ಅಂತಂದವ್ರೆ, ನೋಡಬೇಕು ಎಷ್ಟು ಗಂಟೆ ಕೊಟ್ಟರು ಅಂತ. ನೋಡ್ಬೋದು, ಹಾಕಿದ್ದೀವಿ. ತೋರಿಸ್ತೀನಿ ಹೆಂಗೆ ಹೆಂಗೆ ಹಾಕ್ತೀವಿ ಅಂತ. ಮತ್ತು ಹಿಂಗೆಲ್ಲ ಎತ್ತು ಕಟ್ಟಿದ್ದೀವಿ, ತಂದೆಯವ್ರು ಎತ್ತು ಕಟ್ಟೋರು ನೋಡಿ. ಹಿಂಗೆ ಕ್ಲೀನ್ ಮಾಡೋಕ್ಕೋಸ್ಕರ ಹಿಂಗೆ ಎತ್ತು ಕಟ್ತೀವಿ. ಆಮೇಲೆ ನೆಕ್ಸ್ಟ್ ಇದು ವಾಷಿಂಗ್ ಮಾಡ್ತೀವಿ, ಆ ವಿಡಿಯೋನೂ ಹಾಕ್ತೀನಿ. ಅವೆಲ್ಲ ವಾಷಿಂಗ್ ಆಗೈತೆ ನೋಡಿ, ಈ ಮರಿ ಪೀಡೆಲ್ಲ ವಾಷಿಂಗ್ ಆಗೈತೆ.
ಬದು ಇದೇನು ಬಳಸಲ್ಲ, ಮೊದಲು ಬಳಸ್ತಿದ್ದೋ, ಈಗ ಅಷ್ಟು ಬಳಸಲ್ಲ. ಹಾಕಿ ಅಂದರೆ ಮಾತ್ರ ಹಾಕೋದಷ್ಟೇ. ನೋಡ್ಬೋದು, ಇದು ವಾಶೇ ಮಾಡಿಲ್ಲ, ಅವರೇ ನಿಲ್ಲಿಸಿದ್ದು. ಬಳಸೋ ಮಾತ್ರ ವಾಶ್ ಮಾಡ್ಕೊಂಡು ಮಡಿಕೋತೀವಿ. ಬನ್ನಿ ಗೈಸ್, ನಾಷ್ಟ ಮಾಡ್ಕೊ ಬರೋಣ. ನಾಷ್ಟ ಮಾಡ್ಕೊ ಬಂದು ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ಕರೆಂಟ್ ಬತ್ತು. ಬನ್ನಿ ಹಾಕೋಣ. ನೋಡ್ಬೋದು, ಹಿಂಗೆ ಬಿಡ್ತೇವೆ ಗೈಸ್. ಎಲ್ಲ ತಾವು ಹಿಂಗೆ ಬಿಡ್ಬೇಕು ಕ್ಲೀನಾಗೆ. ಮತ್ತು ಧೂಳು ಇರಬಾರ್ದು. ಸೊ ಅದು ಹಿಂಗೆ ಧೂಳಿದ್ರೆ ಕ್ಲೀನಾಗಿ ಕವರ್ ಆಗಲ್ಲ ಸುಣ್ಣ ಹಾಕೋದು. ಫಸ್ಟಿಗೆ ನೀರೇ ಹಾಕ್ಬಿಡ್ತೀವಿ, ಆಮೇಲೆ ಸುಣ್ಣ ಹಾಕ್ತೀವಿ. ಒಬ್ಬೊಬ್ರು ಕಲ್ಸ ಹಾಕ್ತಾರೆ. ಕಲ್ಸ ಹಾಕೋದು ಸರಿನೇ, ಇದು ಮಾಡೋದು ಸರಿನೇ. ಕಲ್ಸ ಹಾಕೋದು ಸ್ವಲ್ಪ ರಿಸ್ಕು ಕೆಲಸ. ಇದಾದ್ರೆ ನೋಡಿ, ಫಾಸ್ಟಾಗಿ ಆಗ್ಬಿಡ್ತದೆ. ಹೆವಿ ರಿಸ್ಕು ಕಲ್ಸ ಹಾಕೋದು. ಇದಾದ್ರೆ ಕಲಸಿ ಆಮೇಲೆ ಬಿಂದಿಗೆಲಿ ಎತ್ಕೊ ಬಂದು ಹಾಕ್ಬೇಕು. ಇದಾದ್ರೆ ಹಂಗಲ್ಲ, ಫಸ್ಟ್ ಹಿಂಗೆ ನೀರು ಬಿಟ್ಬಿಟ್ಟು ಆಮೇಲೆ ಒಂದು ಟ್ರಿಪ್ಪು ಸುಣ್ಣ ಹಾಕೊಂಡ್ಬಿಟ್ರೆ ಮುಗ್ದೋಯ್ತು. ಗೈಸ್ ನೋಡ್ಬೋದು, ನಮ್ಮ ತಂದೆಯವ್ರು ಹಾಕ್ತವ್ರೆ. ಇದೇ ಥರ ಸುಣ್ಣ ಹಾಕೋದು. ಅಂದರೆ ಸ್ಟಾರ್ಟಿಂಗ್ ಹಾಕೋರು ಬಳ್ಸಕ್ಕೆ ಹೋಗ್ಬೇಡಿ ಕೈಯಲ್ಲಿ, ಸ್ವಲ್ಪ ಬೆಂದೋದಂಗೆ ಆಗುತ್ತೆ. ನಮ್ಗೆ ಅಭ್ಯಾಸ ಆಗೈತಲ್ಲ.
ಗೈಸ್, ಸುಣ್ಣ ಹಾಕೋದು ಏನಕ್ಕೆ ಅಂದರೆ ಕರಿ ಹುಳ ಅಂತ ಬರುತ್ತೆ ಒಂದು, ಅವೆಲ್ಲ ಇದಕ್ಕೆ ಇದೆಲ್ಲ ಬ್ಯಾಕ್ಟೀರಿಯಾಗಳೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಸುಣ್ಣ ಹಾಕೋದು. ಮತ್ತು ಹೋದ ಬ್ಯಾಚು ಕಾಯಿಲೆ ಗೀಲೆ ಇತ್ತು ಅಂದರೆ ಕೋಳಿಲಿ, ಆ ಕಾಯಿಲೆ ಹೋಗಿಸೋಕ್ಕೆ ಈ ಥರ ಸುಣ್ಣ ಹಾಕಿದೆಲ್ಲ ಮಾಡೋದು. ನೆಕ್ಸ್ಟು ಬರೋ ಬ್ಯಾಚ್ಗೆ ಕೋಳಿಗಳು ಕಾಯಿಲೆ ಅಂಟ್ಕೋಬೇಡ್ದು ಗೋಸ್ಕರ ಈ ಥರ ಮಾಡ್ತೀವಿ.
ಗೈಸ್ ನೋಡ್ಬೋದು, ಕಂಪ್ಲೀಟ್ ಆಗೈತೆ ಪೂರ್ತಿ. ಹಿಂಗೆ ಕಾಣಿಸ್ತೈತೆ ಮನೆ. ನೋಡ್ಬೋದೆಲ್ಲ. ಇನ್ನು ಡ್ರೈ ಆದರೆ ಇನ್ನೂ ಕಲರ್ ಬರುತ್ತೆ. ಇದನ್ನು ಡ್ರೈ ಆಗಬೇಕು ಪೂರ್ತಿ. ಇನ್ನು ಮನೆಯೆಲ್ಲ ಆರಬೇಕು. ಆರೋದ್ಮೇಲೆ ಕ್ಲೀನಾಗಿ ಚೆನ್ನಾಗಿ ಕಾಣೋದು. ಆಮೇಲೆ ಫಸ್ಟ್ ಟೈಮ್ ಹಾಕೋರು ಸ್ವಲ್ಪ ಗ್ಲೌಸ್ ಹಾಕೊಂಡೆಲ್ಲ ಹಾಕ್ರಿ, ಯಾಕಂದರೆ ಅದು ಕೈಯೆಲ್ಲ ಬೆಂದೋದಂಗೆ ಆಗುತ್ತೆ. ಹಂಗಾರೆ ನಮ್ಗೆ ಸ್ವಲ್ಪ ಅಭ್ಯಾಸ ಇರೋದಕ್ಕೆ ಕೈಯೆಲ್ಲ ಹಂಗೆ ಹಾಕ್ತೀವಿ. ಆ ಮನೆನೂ ಫಿನಿಶಿಂಗ್ ಆಗೈತೆ. ಗೈಸ್, ಹಾಲು ಕರಿ ಟೈಮ್ ಆಯಿತು. ದನಗಳು ಹಿಡ್ಕೊ ಕಟ್ಟಾಕ್ತಾಯಿದ್ದೀನಿ.
ಸೀತಾ ಅರ್ಚ್ಕತ್ತ ಯಾರದ ಯಾವಾಗ ನೋಡಿದ್ರು ಅದು. ಗೈಸ್ ನೋಡ್ಬೋದಲ್ಲ, ದನಗಳೆಲ್ಲ ಕಟ್ಟಾಕಾಯ್ತು. ಬನ್ನಿ, ಈಗ ತಿಂಡಿ ಉಣಿ ಹಾಕೋಣ.
ಇಷ್ಟು ನೋಡ್ಬೋದು. ತಿರ್ಗಾ ಮತ್ತೆ ಕೋಳಿಗಳು ತೊಗೊಂಡಿದ್ದೀವಿ, 6 ಕೋಳಿನ. ಆ ಕಡೆ ಇರೋವೆಲ್ಲ ಮತ್ತೆ ತೊಗೊಂಡಿರೋದು. ಕೋಳಿಗಳಿಗೆ ಎಂತಕ್ಕೆ ಅಂದರೆ ಮಡಿಕೊಂಡಿರೋದು, ಮಾರಕ್ಕಲ್ಲ, ಮನೆಗೆ ಅಂತ ಮಡಿಕೊಂಡಿರೋದು, ಮೊಟ್ಟೆಗಾಗಲಿ ಅಂತ. ಈಗ ಆಚೆ ಕಡೆ ಬಿಟ್ಬಿಡ್ತೀವಿ. ಒಂದು 4, 4:30, 4 ಗಂಟೆ ಹಂಗೆ ಬಿಟ್ಬಿಟ್ರೆ ಒಂದು 6 ಗಂಟೆ ಗಂಟೆ ಮೇಯ್ಕೊ ಬರ್ತವೆ. ಆಮೇಲೆ ತಿರ್ಗಾ ಇಲ್ಲಿ ಒಳಗಡೆ ಓಡಿಸ್ತೀವಿ. ಆಮೇಲೆ ತಿರ್ಗಾ ಬೆಳಗ್ಗೆ ಶಿಫ್ಟು ಆ ಕಡೆಗೆ. ಯಾಕಂದರೆ ಗಾಳಿ ಅವೆಲ್ಲ ಆಡಬೇಕಲ್ಲ, ಒಳಗಡೆ ಇದ್ದರೆ ಗಲೀಜು ಆಗ್ಬಿಡ್ತದೆ, ಅಲ್ಲಿದ್ದರೆ ಮಣ್ಣೆಲ್ಲ ನಡೆಯುತ್ತೆ ಅಂತೋಸ್ಕರ ಅಲ್ಲಿ ಬಿಡೋದು. ಬನ್ನಿ ತಿಂಡಿ ತಿನ್ಸೋಣ. ನೋಡ್ಬೋದು ಎಲ್ಲ ಮಡಗಿದ್ದೀನಿ ತಿಂಡಿಗಳನ್ನ ಎಲ್ಲದಕ್ಕೂ. ಇದಕ್ಕೊಂದಕ್ಕೆ ಮಾತ್ರ ಮಡಗಿಲ್ಲ. ಯಾಕೆ ಮಡಗಿಲ್ಲ ಅಂದರೆ ಫಲ 6-6 ತಿಂಗಳು ಮೇಲಾಯ್ತೈತೆ. ಹಾಲು ಸುಂಡ್ಲಿ ಅಂತ ಗೋಸ್ಕರ ಮಡಗಿದ್ದೀವಿ. ಯಾಕಂದರೆ ಇಲ್ಲಾಂದರೆ ತಿನ್ನಿಸ್ತಾನೆ ಇದ್ದರೆ ತಿರ್ಗಾ ಹಾಲು ಇಳ್ಕೊತಾನೆ ಇರ್ತದೆ. ಆವಾಗ ಬಿಡೋಕೆ ಹೋದಾಗ ಬಾವಾಗು ಇದೇ ಆಗುತ್ತೆ, ಆ ಬಾವಾಗ ಕಲ್ಬಾವು ಆ ಥರ ಎಲ್ಲ ಸ್ಟಾರ್ಟ್ ಆಗೋಗುತ್ತೆ. ಅದಕ್ಕೋಸ್ಕರ ಹಿಂಗೆ ಬಿಡೋದು. ಇನ್ನು ನೆಕ್ಸ್ಟು 8-9, 8 ತಿಂಗಳು ಮೇಲೆ ತುಂಬ ಆದಮೇಲೆ ಬರೀ ಚಕ್ಕೆ ಬೂಸ ಕಡಲೆ ಹೊಟ್ಟು ಕೊಡ್ತೀವಿ. ಆವಾಗ ಮೈ ಕಟ್ಟಲಿ, ಚೆನ್ನಾಗಿ ಆಗಲಿ ಅಂತ. ಆಮೇಲೆ ಈ ಥರ ಪೀಡು ಮತ್ತು ನುಚ್ಚು ಸ್ಟಾರ್ಟ್ ಮಾಡೋದು. ಬನ್ನಿ ಈಗ ಹಾಲು ಕರಿಯೋಕೆ ಹೋಗೋಣ. ಹಾಲು ಕರಿಯೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಹಾಲು ಕರೆದಾದ್ಮೇಲೆ ಸಿಗ್ತೀನಿ. ಗೈಸ್ ನೋಡ್ಬೋದು ಎಲ್ಲ ಮೇವೆಲ್ಲ ಹಾಕಾಯ್ತು, ಕೋಳಿ ಎಲ್ಲ ಓಡ್ಸಾಯ್ತು. ನೋಡ್ಬೋದು ಕೋಳಿ ಎಲ್ಲ ಬಂದವೆ, ಕೋಳಿ ಎಲ್ಲ ಬಂದವೆ ನೋಡಿ. ಕೋಳಿನವೆಲ್ಲ ಓಡ್ಸಾಯ್ತು. ಮತ್ತು ಈ ಲಾಗ್ ಗೈಸ್, ಫಾರಮ್ದು ಪೂರ್ತಿ ವಿಡಿಯೋ ಹಾಕೋಕ್ಕಾಗಿಲ್ಲ ಅಂದರೆ ನಾನು ಡೈಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ. ಫಾಲೋ ಕೊಟ್ಕೊಳ್ಳಿ, Shanath Gowda AAA ಅಂತ ಐತೆ. ಯಾಕಂದರೆ ಡೈಲಿ ಮಾಡೋಕ್ಕಾಗಲ್ಲ, ಅದೇ ವೀಡಿಯೋಗಳ್ನ ಡೈಲಿ ಅದೇ ಫೀಡ್ ಹಾಕೋದು, ಅದೇ ಇದು ಮಾಡೋದೆಲ್ಲ ಮಾಡೋಕ್ಕಾಗಲ್ಲ. ಸುಮ್ಮನೆ ನಿಮ್ಮದು ನೋಡೋರ್ಗೂ ಬೇಜಾರಾಗ್ಬಿಡುತ್ತೆ. ಅದ್ರ ಬದಲು ಇನ್ಸ್ಟಾಗ್ರಾಮಲ್ಲಿ ಅಲ್ಲಿದೆ ಡೈಲಿ ವೆಯ್ಟ್ ಎಷ್ಟೈತೆ, ಇದೆಷ್ಟೈತೆ ಅಂತ ಎಲ್ಲ ಹಾಕ್ತೀನಿ. ಈ ಲಾಗಲ್ಲಿ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಡೈಲಿ ಹಾಕ್ತೀನಿ. ಇಂಪಾರ್ಟೆಂಟ್ ಇರೋವೆಲ್ಲ ಪೂರ್ತಿ ಏನೇನು ಇಂಪಾರ್ಟೆಂಟ್ ಐತೆ ಅಂಥವಕ್ಕೆಲ್ಲ ಯೂಟ್ಯೂಬಲ್ಲಿ ಹಾಕ್ತೀನಿ. ಆದರೆ ಲಾಗಾಗಿ ಎಲ್ಲ ಅಂದರೆ ಇಂಟ್ರೆಸ್ಟಾಗಿರುತ್ತೆ ನೋಡೋಕ್ಕೆ ನಿಮಗೆ. ಯಾಕಂದರೆ ಸುಮ್ಮನೆ ಅದೇ ಥರ ಹಾಕ್ಬಿಟ್ರೆ ಡೈಲಿ ಫೀಡ್ ಹಾಕೋದು, ನೀರನ್ನ ತೊಳೆಯೋದು ಅದನ್ನೇ ಹಾಕ್ಬಿಟ್ರೆ, ಹ್ಯಾಕಿಂಗ್ ಮಾಡೋದೆಲ್ಲ ಅದನ್ನೇ ಹಾಕ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ Shanath Gowda AAA ಅಂತ ಐತೆ, ಫಾಲೋ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಡೈಲಿ ಹಾಕ್ತೀನಿ ಅದರಲ್ಲಿ ಬಾಡಿ ವೇಟ್ ಎಷ್ಟೈತೆ ಅಂತ ಕೋಳಿದು ಅದೆಲ್ಲ ಹಾಕ್ತೀನಿ. ಮತ್ತು ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಬಾಯ್ ಬಾಯ್.